ನೀವು ಅವತ್ತು ಗಾಂಧಿ ಪ್ರತಿಮೆಗೆ ನಮ್ಮ ಹುಡುಗರು ಕೇಳಿದ್ರೆ ನೀನು ಒಬ್ಬ ಅಧಿಕಾರಿನ, ಏಯ್ ನೀನು ಯಾಕೆ ಕಂಪ್ಲೇಂಟ್ ಕೊಟ್ಟಿಲ್ಲ ಅಂತೇಳಿ ಕಂಪ್ಲೇಂಟ್ ಕೊಡಿಸ್ಬಿಟ್ಟು ನಮ್ಮ ಹುಡುಗರ ಮೇಲೆ ಎಫ್ I R ಮಾಡಿಸ್ತೀಯಾ? ಬಾಲಕೃಷ್ಣ, ನಿನ್ನ ಎಫ್ I ಆರ್ಗೆ ಯಾರನ್ನ ಜಗ್ಬಿಡ್ತೀವಿ ಅಂತ ಅನ್ಕೊಂಡಿದ್ಯಾ? ಜಗ್ಗೋ ಮಕ್ಳು ಯಾರು ಇಲ್ಲ ಇಲ್ಲಿ. ಈ ಮಂಜು ಏನೂ ಇಲ್ಲದೆ ಇದ್ದಾಗೇನೆ ಈ ತಾಲೂಕಿನ ಜನ ಈ ಮಂಜುನ ರಕ್ಷಣೆ ಕೊಟ್ಟವ್ರೆ. ಏ ನಮ್ಮ ಪರವಾಗಿ ನಮ್ಮ ಯಾರೋ ಒಬ್ಬ ದಾತಕ ಉಟ್ಕೊಂಡವನೇ ನಮ್ಮ ಪರವಾಗಿ ಧ್ವನಿ ಎತ್ತಕ್ಕೆ ಅಂತೇಳಿ ಈ ತಾಲೂಕಿನ ಜನ, ಈ ತಾಲೂಕಿನ ಯುವಕರು ನನ್ನ ಬೆನ್ನಿಂದೆ ಬಂದು ನಿಂತಿದ್ದಾರೆ. ಏನೂ ಇಲ್ಲದಾಗೆ ನಿಂತಿರು. ಇವತ್ತು ಬಗ್ತಾರ? ಸ್ಟೇಷನ್ಗೆ ನುಗ್ಗಿರೋರು ನಾವು. ಕುದೂರ್ ಸ್ಟೇಷನ್ ಮುಂದೆ ಟೆಂಟ್ ಹಾಕೊಂಡು ರಾತ್ರಿ ಎಲ್ಲ ಧರಣಿ ಮಾಡಿದವರು, ಮಾಗಡಿ ಸ್ಟೇಷನ್ ಮುಂದೆ ರಾತ್ರಿ ರಾತ್ರಿ ಅಹೋರಾತ್ರಿ ಧರಣಿ ಮಾಡಿರೋರು. ಇವತ್ತು ಹೆದರ್ತೀವೇನ್ರಿ ನಿನ್ನ ಏಜೆಂಟ್ಗಳಿಗೆ, ನಿನ್ನ ಪಟಲಾಮ್ಗಳಿಗೆ? ನೀನು ಯಾವನ ಯಾವನೋ ಇಂಜಿನಿಯರ್ಗೆ ಹೇಳ್ಬಿಟ್ಟು ಏಯ್ ನೀನು ಕೊಡ್ಲಿಲ್ಲ ಅಂದರೆ, ಇಲ್ಲೊಬ್ರು ಮಹಾನ್ ಭಾವ್ರು ಇನ್ಸ್ಪೆಕ್ಟ್ರು ಹೇಳ್ತಾರಂತೆ, ನೀನು ಇರೋ ಕಡೆ ಎತ್ತಾಕೋಬತ್ತೀನಿ ಬಂದು ಕಂಪ್ಲೇಂಟ್ ಕೊಡ್ಲಿಲ್ಲ ಅಂತ ಒಬ್ಬ ಅಧಿಕಾರಿಗೆ, ಇಂಜಿನಿಯರ್ಗೆ. ಅವ್ನು ಪಾಪ ಇನ್ನೇನು ರಿಟೈರ್ಡ್ ಆಗಿರೋ ಅವನು ಜೂನಿಯರ್ ಇಂಜಿನಿಯರು ಆತ ಮಾತಾಡಿದ್ದಾನೆ ನನ್ನ ಜೊತೆ, ನಮ್ಮ ಹುಡುಗರ ಜೊತೆ. ರೆಕಾರ್ಡ್ ಇದೆ, ಇಲ್ಲೆಲ್ಲೂ ಕೊಡೋದಿಲ್ಲ, ಕೋರ್ಟ್ ಮುಂದೆ ಜಡ್ಜ್ ಮುಂದೆ ಕೊಡಿಸ್ತೀನಿ, ನಮ್ಮ ಹುಡುಗರ ಮೇಲೆ ಎಫ್ I R ಹಾಕ್ಲಿ. ಅವತ್ತು ಆ ಇಂಜಿನಿಯರ್ದು ತಪ್ಪ, ಆ ಇನ್ಸ್ಪೆಕ್ಟರ್ ತಪ್ಪ, ಅಥವಾ ಯಾರು ಇದಕ್ಕೆ ಪುಷ್ ಮಾಡಿದ್ರು ಅವರು ತಪ್ಪ ಅಂತೇಳಿ ಜಡ್ಜ್ ತೀರ್ಮಾನ ಮಾಡಲಿ. ಆ ರೆಕಾರ್ಡ್ನ ಮುಂದೆ ಇಡಿಸ್ತೀನಿ ನಮ್ಮ ಲಾಯರ್ ಕಡೆಯಿಂದ. ನೋಡಿ ಸ್ವಾಮಿ, ಯಾವ ಪಿತೂರಿ ಮಾಡಿ ಇವರು ಇವ್ರ ಮೇಲೆ ಇವರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅಂತ. ನಿನ್ನೆ ನವರಂಗಿ ನಾಟಕ ಆಡ್ತೀಯ ಬಾಲಕೃಷ್ಣ ಅವರೇ, ನನಗೇನು ಗೊತ್ತಿಲ್ಲ ಇದು ಅಂತ. ನಮಗೆ ರಕ್ತ ಕುದೀತದೆ, ನಾವು ಪ್ರಾಮಾಣಿಕವಾಗಿರೋರು. ನಿಂತರ ಎಲ್ಲೋ ದೋಕ್ಬಿಟ್ಟು ಎಲ್ಲೋ ಕಳಬಿಲ್ ಮಾಡಿಸ್ಕೊಂಡು ದೋಖಾ ಬಿಲ್ಗಳು ಮಾಡಿಸ್ಕೊಂಡು ಇವತ್ತು ಮಾಡ್ತಾ ಇದೆಯಲ್ಲಪ್ಪ. ತಂದಿರೋ ಗ್ರಾಂಟ್ನಲ್ಲಿ ಐವತ್ತು ಲಕ್ಷ ತಂದ್ರೆ ಇನ್ನೊಬ್ಬ ತಮ್ಮಂಗೆ ಬೇಕು. ಕಮರ್ಷಿಯಲ್ ಕಾಂಪ್ಲೆಕ್ಸ್ ಎಲ್ಲ ಒಬ್ಬ ತಮ್ಮ ಕಟ್ಟೋದಂತೆ, ಆ ತಿರುಮಲಿಲಿ ಒಂದು ಕೆಲಸ ಮಾಡಿದ್ರೆ ಇನ್ನೊಬ್ಬ ತಮ್ಮ ಮಾಡೋದಂತೆ. ಯಾರನ್ನ ಗುತ್ತಿಗೆದಾರರು ಇವತ್ತು ಕೆಲಸ ಮಾಡಕ್ ಆಗ್ತಾ ಇದೆಯಾ? ಓ ಮಂಜು ಕಮಿಷನ್ನು, ಮಂಜು ಮನೆಯವ್ರ ಕಮಿಷನ್. ಇವತ್ತು ಯಾರು ತಿಂತಾವ್ರೆ? ಇವತ್ತು ಯಾರನ್ನ ಬಿಟ್ಟಿದ್ಯಾ? ಎಷ್ಟು ಜನ ಏಜೆಂಟ್ಗಳವ್ರು ನಿನ್ಗೆ?
ಪೊಲೀಸ್ ಸ್ಟೇಷನ್ಗಳನ್ನ ನೀನು Bidadi police station, Magadi police station, Kudur police ಸ್ಟೇಷನ್ನ ಕಾಂಗ್ರೆಸ್ ಕಚೇರಿ ಮಾಡಿಸ್ಕೊಬಿಟ್ಟು ನಾನು ರಾಜಕಾರಣ ಮಾಡ್ಬೋದು ಅಂತ ಹೇಳಿ ಧಮಕಿ ಹಾಕ್ಬಿಟ್ರೆ, ನಿಮ್ಮ ಪೊಲೀಸ್ಗೆಲ್ಲ ಧಮಕಿ ಹಾಕಕ್ಕೆ ಪೊಲೀಸ್ ಪೊಲೀಸ್ನವ್ರಿಗೆ ಯಾರು ಕಚ್ಚೆ ಕಟ್ಟೋ ಜನನೇ ಇಲ್ಲ ರೀ. ನಾವ್ ಯಾರೂ ಇಲ್ಲ, ನಾವೆಲ್ಲ ಪ್ರಾಮಾಣಿಕವಾಗಿರೋರು. ಎಷ್ಟು ಕೇಸ್ ಹಾಕ್ಬಿಡ್ತೀಯ, ಎಷ್ಟು ಜೈಲ್ ಬರೋ ಮಾಡಿಸ್ತೀಯ, ಎದುರ್ತೀವ ನಾವು? ನಿನಗೆ ಎದುರೋ ಮಕ್ಳು ಯಾರೂ ಇಲ್ಲ. ನಾವು ನಮ್ಮ ಹುಡುಗರಿಗೆ ಓಹೋ ಕೇಸ್ ಹಾಕ್ಬಿಟ್ರೆ ಎದುರಿಸ್ಬಿಡ್ಬೇಕು ಅಂತ ನಿನ್ ಭ್ರಮೆ ಅದು, ನಿನ್ ಕನಸು. ನಿಮ್ ಯೋಗ್ಯತೆಗೆ ನಿಮ್ ಪೊಲೀಸ್ನವ್ರ ಕೈಲಿ ಅದೆಲ್ಲೋ ಪದಕ ಕೊಡ್ಸಿದ್ಯ ಅಂತೇಳಿ ನೀನೇ ಪದಕ ಹಾಕಕ್ ಹೋಗ್ತೀಯ. ಒಬ್ಬ ತಹಶೀಲ್ದಾರು ಫೈಲ್ ಕಳ್ತನ ಆಗೈತ್ರಿ ಈ ತಾಲೂಕು ಆಫೀಸಲ್ಲಿ, ನೂರಾರು ಫೈಲ್ಗಳನ್ನ ದೋಚ್ಬಿಟ್ಟವ್ರೆ ಅಂತೇಳಿ ಒಂದು ಸ್ಟೇಷನ್ ಕಂಪ್ಲೇಂಟ್ ಕೊಟ್ರೆ ಅವ್ರ ಯೋಗ್ಯತೆ ಕೈಲಿ ಇನ್ನೂ ಆ ಸ್ಟೇಷನ್ ಅಲ್ಲಿ ಯಾರು ಕಳ್ಳರು ಅಂತೇಳಿ ಹುಡ್ಕಕ್ಕಾಗಿಲ್ಲ. ನಿಮ್ ಯೋಗ್ಯತೆಗೆ ಹುಡುಕಿದಾರ ಸರ್? ಹೇಳಿ. ಹುಡುಕಿದ್ರೆ ಸ್ಟೇಷನ್ ಸುತ್ತಾನೆ ಅವ್ರೆ, ಪೊಲೀಸ್ ಸ್ಟೇಷನ್ ಸುತ್ತಾನೆ ಅವ್ರೆ ಯಾರ್ಯಾರು ಏಜೆಂಟ್ಗಳು ಅಂತ, ಯಾರ್ಯಾರು ಫೈಲ್ ಕಳ್ತನ ಮಾಡಿರೋರು ಅಂತ. ಆ ಕಳ್ತನ ಮಾಡಿರೋ ಬಡಿ ಮಕ್ಳೇನೆ ಇವತ್ತು ಹೋಗಿ ಇವ್ರುಗಳಿಗೆ, ಇವ್ರ ಹೆಂಡತಿ ಹೆಸರುಗಳಿಗೆಲ್ಲ ಜಮೀನು ರಿಜಿಸ್ಟರ್ ಮಾಡಿಸಿರುತ್ತೆ ತಾವರೆಕೆರೆಯಲ್ಲಿ. ಹೇಳ್ತೀನಿ ಬೆಂಗಳೂರಿನಲ್ಲಿ ಯಾರ್ಯಾರು ವಿತ್ ಅಡ್ರೆಸ್ ಸಮೇತ, ವಿತ್ I D proof ಸಮೇತ ಯಾರ್ಯಾರು ತಾಲೂಕು ಆಫೀಸಲ್ಲಿ, ಈ ತಾಲೂಕು ಆಫೀಸಲ್ಲಿ ಫೈಲ್ ಕದ್ದಿದ್ದಾರೆ, ಬೋಗಸ್ ಡಾಕ್ಯುಮೆಂಟ್ ಮಾಡಿದ್ದಾರೆ, ಯಾರ್ಯಾರು ತಾವರೆಕೆರೆನಲ್ಲಿ ಹೋಗಿ ಆಸ್ತಿಗಳು ಮಾಡಿ ಬೇನ ಇದು ಬೋಗಸ್ ಆಸ್ತಿಗಳಿಗೆ ಇವರು ವಾರಸ್ದಾರರಾದ್ರು, ಅದನ್ನ ತಗೊಂಡೋಗಿ ಇವ್ರಿಗೆ ಹೆಂಗ್ ಮಾರಿದ್ರು, ಎಲ್ಲ ಬೆಂಗಳೂರಿನಲ್ಲಿ ಹೇಳ್ತೀನಿ. ಬಿಟ್ಬಿಡ್ತೀನಾ? ನಾನು ಯಾವ್ದು ಹಿಡ್ದಿದ್ದು ಒಂದು ಬಿಟ್ಟಿಲ್ಲ ಇಲ್ಲಿವರೆಗೂ. ನೀವು ಹೇಳ್ಬೋದು ಅಷ್ಟೇ ಉಡಾಫೆಗೆ, ಹ್ಯಾಂಗ್ ಟಚ್ ಮಾಡಿ ಹೊರ್ಟೋಯ್ತಾನೆ ಅಂತ. ಟಚ್ ಮಾಡೋಗೋ ಗಿರಾಕಿ ಅಲ್ಲ ಮಂಜು, ಟಚ್ ಮಾಡೋಗೋ ಗಿರಾಕಿ ಅಲ್ಲ.